हे गजानन तू आधीश्वर, तू परमेश्वर, तूच ईश्वर. हे गजानन, हे गजानन,
ಗಣಪತಿ ಬಪ್ಪ ಮೋರ್ಯ. ಎಲ್ಲ ಕೂಡ ಗೌಜಿ ಗಮ್ಮತ್ತು ಡಿಜೆ ಯೊಂದಿಗೆ ನಮ್ಮ ಊರಿನ ಗಣೇಶ ಚತುರ್ಥಿ ಹೇಗಿದೆ ನೋಡಿ ಬನ್ನಿ.
ಇಂದ ಕಸ್ತೂರಿ ರಂಗ ತೇಜನೇರಿ ಮೆರೆದು ಬಂದ.
हे गजानन, हे गजानन. हे गजानन विनायका, हे गजानन विनायका, हे गजानन विनायका.
ಎಲ್ರಿಗೂ ನಮಸ್ಕಾರ. ನಮ್ಮ ಊರಿನ ಇಪ್ಪತ್ತನೇ ವರ್ಷದ ಗಣೇಶ ಚತುರ್ಥಿ ಕಾರ್ಯಕ್ರಮ ನಡೀತಾ ಇದೆ. ಬನ್ನಿ ತೋರಿಸ್ತಾನೆ. ಇದು ನಮ್ಮ ಗಣೇಶನ ಮೂರ್ತಿ. ಎರಡು ವರ್ಷದಿಂದ ನಮ್ಮ ಊರಲ್ಲಿ ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೇವೆ. ಇವರೇ ಅರ್ಚಕರು. ಸೊ ಎಲ್ಲ ಜೊತೆಯಾಗಿ ಸೇರಿದ್ದಾರೆ ನೋಡಿ, ಒಂದು ರೌಂಡ್. ಈಗ ಕುಣಿತ ಭಜನೆಗೆ ಸಜ್ಜಾಗ್ತಾ ಇದೆ. ನನ್ ಜೊತೆಗೆ ಇಲ್ಲಿ ಸಹಕಾರ ಕೊಡ್ತಿರೋರು ನಮ್ಮ ಗೌರವ ಅಧ್ಯಕ್ಷರು. ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ತುಂಬಾ ಖುಷಿ ಆಗ್ತಾ ಇದೆ.
ಹಾ.
ಇದೊಂದು ಕುಣಿತ ಭಜನೆ ಅಂತ ಹೇಳುವಂಥದ್ದು ನಮ್ಮ ಬರ್ಪಣೆಯಲ್ಲಿ ಆ, ಎರಡು ವರ್ಷದಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ನೋಡಿ, ಇಲ್ಲಿ ಕಾಣ್ತಿದ್ದಾರೆ ಇಷ್ಟು ಮಕ್ಕಳು.
ಹೌದು, ಈಗ ಇದನ್ನೆಲ್ಲ ನೋಡ್ಲಿಕ್ಕೆ ಇದೆ.
ಇನ್ನೂ ಮ- ಇನ್ನೂ ಜನ ಜಾಸ್ತಿ ಇದ್ದಾರೆ.
ಮತ್ತೆ ಡಿಜೆ ಇದೆ, ಶೋಭಾಯಾತ್ರೆ ಇದೆ.
ಶೋಭಾಯಾತ್ರೆ ಇದ್ದಾರೆ, ನಾಸಿಕ್ ಬ್ಯಾಂಡ್ ಇದೆ.
ನಮ್ಮ ಒಂದು ಪುಟ್ಟ ಊರು ಎಷ್ಟು ಗ್ರ್ಯಾಂಡ್ ಆಗಿ ನಮ್ಮ ಗಣೇಶ ಚತುರ್ಥಿ ನಡೀತಾ ಇದೆ ಅಂತ ಇವತ್ತು ನೋಡಿ ಎಲ್ಲ ಇದರಲ್ಲಿ.
ವಿಜೃಂಭಣೆಯಿಂದ. ಹೌದು ಹೌದು, ನೋಡಿ ಅಲ್ಲಿ.
ಸೊ ಬನ್ನಿ, ಎಲ್ಲ ನೋಡುವಂತ ಟೈಮ್ ಇದು.
हे गजानन तू आदीश्वर, तू परमेश्वर, तूच ईश्वर. सकल जगाचा तारणहार तू, या विश्वाचा पालनहार तू. मोदक प्रिय तू मंगलदाता, भक्तांची कामना पुरविता. महाद्वार या नगरीचा तू, महाद्वार या नगरीचा तू, दैवत मुचा विनायका तू, दैवत मुचा विनायका तू. हे गजानन, हे गजानन.
ರೆಡಿ.
ಗಣಪತಿ ಬಪ್ಪ ಗಣಪತಿ ಬಪ್ಪ ಮಂಗಲ ಮೂರ್ತಿ ಮಂಗಲ ಮೂರ್ತಿ.
ಮೋರ್ಯ ಮೋರ್ಯ ಮೋರ್ಯ.
ಎಸ್, ನಮ್ಮ ಬಾರ್ಪಣೆಯ ಗಣೇಶೋತ್ಸವದ ಪರವಾಗಿ ನಮ್ಮ ಅಧ್ಯಕ್ಷರು ಒಂದೆರಡು ಮಾತು ಹೇಳ್ಬೇಕು ಇವಾಗ.
ಇಪ್ಪತ್ತನೇ ವರ್ಷದ ಒಂದು ಗಣೇಶ ಮೂರ್ತಿ ಗಣೇಶೋತ್ಸವ ಇವತ್ತು ನಡೀತಾ ಉಂಟು. ಇನ್ನೀಗ ಈಗ ಶೋಭಾಯಾತ್ರೆ ನಡೀಲಿಕ್ಕಿದೆ.
ತುಂಬ ಖುಷಿ ಆಗ್ತಾ ಉಂಟು. ಇಪ್ಪತ್ತು ವರ್ಷದ ಗಣೇಶ ಚತುರ್ಥಿ ಕಾರ್ಯಕ್ರಮದಲ್ಲಿ ಇದು ಎರಡನೇ ಬಾರಿಗೆ ಮೂರ್ತಿ ರಚನೆಯಾಗಿ ಈಗ ಮೆರವಣಿಗೆ ವಿಜೃಂಭಣೆ ಮೆರವಣಿಗೆ ಮೂಲಕ ಈ ವರ್ಷ ನಡೀತಾ ಇದೆ.
ಬಹಳ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಿದ್ದೇವೆ ಹಾಗೂ ಈಗ ನಮ್ಮ ಶೋಭಾಯಾತ್ರೆ ಪೂರ್ವ ತಯಾರಿಯಲ್ಲಿ ಇದ್ದೇವೆ. ಬಹಳ ವಿಜೃಂಭಣೆಯಿಂದ ಮಾಡ್ತೇವೆ ಅಂತ ಹೇಳುವಂಥ ಒಂದು ನಂಬಿಕೆ.
ಒಂದು ಒಳ್ಳೆಯ ಕೆಲಸ ಮಾಡ್ತೇನೆ ಅಂತ ಹೇಳುವುದಕ್ಕೆ ಕೂಡ ಇದೊಂದು ಬಾರ್ಪಣೆ ಒಂದು ಕಾರಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸಂಘಟನೆಯಲ್ಲಿ ಶಕ್ತಿ ಇದೆ ಅಂತ ಹೇಳುವಂಥದ್ದು ಈ ನಮ್ಮ ಶಕ್ತಿ ಇದೇ ಸಂಘಟನೆ ನಮ್ಮ ಎಲ್ಲ ಯುವಕರು
ಹುಡುಗರಿಂದ ಗೊತ್ತಾಗ್ತಿದೆ ಅಲ್ಲ.
ಸಮಾಜಮುಖಿ ಕಾರ್ಯಗಳೊಂದಿಗೆ ನಾವು ಗುರುತಿಸಿಕೊಂಡಿದ್ರು. ಇಲ್ಲಿ ಒಂದು ಗಣೇಶೋತ್ಸವ ಆಗುವಾಗ ಹೊಸತನದ ಒಂದು ತರಬೇಕು ಅಂತ ಹೇಳುವಂತ ಮಹದಾಶೆಯಿಂದ ಈ ಒಂದು ಕಾರ್ಯಕ್ರಮ ಮಾಡಿಕೊಂಡಿದ್ದೇವೆ.
ಈ ಬಾರಿ ಗಣಪತಿಯ ಕೊಡುಗೆಯನ್ನು ನೀವು ಕೊಟ್ಟಿದ್ದೀರಿ, ದೇವರು ಒಳ್ಳೇದ್ ಮಾಡ್ಲಿ. ಸೊ ಎಲ್ರಿಗೂ ಒಳ್ಳೇದಾಗ್ತಾ ಇದು ನಮ್ಮ ಬಾರ್ಪಣೆಯ ಒಂದು ಶಕ್ತಿ. ಸೊ ಬೋಲೋ ಭಾರತ್ ಮಾತಾ ಕಿ
ಗಣಪತಿ ಬಪ್ಪ ಗಣಪತಿ ಬಪ್ಪ ಮಂಗಲ ಮೂರ್ತಿ.
ಮೋರ್ಯಾ. ಬನ್ನಿ. ಎಸ್, ಇವಾಗ ಯುವಕ ಮಂಡಲದಿಂದ ಹೊರಟಿದೆ. ಸುಮಾರು ಆರು ಏಳು ಕಿಲೋಮೀಟರ್ ದೂರ ಇದೆ ನಮ್ಮ ಒಂದು ಜರ್ನಿ. ಸೊ ಗಣಪತಿ ಬಪ್ಪ ಮೋರ್ಯ ಎಲ್ಲ ಕೂಡ ಗೌಜಿ ಗಮ್ಮತ್ತು ಡಿಜೆ ಯೊಂದಿಗೆ ನಮ್ಮ ಊರಿನ ಗಣೇಶ ಚತುರ್ಥಿ ಹೇಗಿದೆ ನೋಡಿ ಬನ್ನಿ.
पुरविता महाद्वार या नगरीचा तू, महाद्वार या नगरीचा तू, दैवत मुझा विनायका तू, दैवत मुझा विनायका तू, हे गजानन.
ಬೋಲೋ ಭಾರತ್ ಮಾತಾ ಕಿ. ಗಣಪತಿ ಬಪ್ಪ ಗಣಪತಿ ಬಪ್ಪ. ಬೇರೆ ಬೇರೆ ಊರಿನಲ್ಲಿ ಗಣೇಶ ಚತುರ್ಥಿ ಕಾರ್ಯಕ್ರಮ ನೀವು ನೋಡಿರ್ಬೋದು. ನಮ್ಮ ಊರಿನ ಒಂದು ಗಣೇಶ ಚತುರ್ಥಿ ಕಾರ್ಯಕ್ರಮ, ಆ ಗಣೇಶನ ಶೋಭಾಯಾತ್ರೆ ಹೇಗೆ ಬರ್ತಾ ಇದೆ, ಯಾವ ರೀತಿಯ ವೈಬಲ್ಲಿ ಬರ್ತಾ ಇದೆ, ಎಂತ ಒಂದು ಪ್ಲೇಸ್ ಇದೆ, ಸೀನರಿ ಇದೆ ಅಂತೇಳಿ ನಿಮಗೆ ತೋರಿಸ್ತೇನೆ ನೋಡಿ ಹುಡುಗರು. ಓ, ಇವ್ರು ಯಾರು ಗೊತ್ತಾ? ಇವ್ರು ಯಾರು ಗೊತ್ತಾ? ಯಾರಿಗಾದ್ರೂ ಗೊತ್ತಾ? ಏ
सकल जगाचा तारणहार तू.
ಬೋಲೋ ಗಣಪತಿ ಮೋರ್ಯ ಮೋರ್ಯ ಗಣಪತಿ ಬಪ್ಪ. ಓ ಸಿಂಗಲ್ ಪ್ರತಿಭೆ. ಹೇಗೆ ಪ್ರೋಗ್ರಾಮ್ ಎಲ್ರಿಗೂ ಹೇಗಾಗಿದೆ?
ತುಂಬಾ ಖುಷಿ ಆಗ್ತಾ ಇದೆ.
ಗಣಪತಿ ಬಪ್ಪ. ಫೈನಲಿ ನಮ್ಮ ಮನೆ ಹತ್ರ ಬಾರ್ಪಣೆ ಹತ್ರ ರೀಚ್ ಆಗಿದೆ ಗಣಪ. ಈಗ ಇನ್ನೂ ಏಳು ಎಂಟು ಕಿಲೋಮೀಟರ್ ಇದೆ ಹೋಗ್ಲಿಕ್ಕೆ.
ಹೆಲೋ, ಇಷ್ಟು ಮಾತ್ರ ಅಲ್ಲ, ನಮ್ಮ ಡಿಜೆ ಇದೆ. ಡಿಜೆ ಹತ್ರ ಬರ್ತಾ ಇದ್ದಾವೆ. ಇಷ್ಟೊತ್ತರ ಇದುವರೆಗೆ ನೋಡಿರೋದು ಟ್ರೇಲರ್, ಪಿಕ್ಚರ್ ಈಗ ಸ್ಟಾರ್ಟ್. ಡಿಜೆ.
ಪಾಂಡುರಂಗ ಪಂಡರಿನಾಥ ಪವನ ನಮ್ಮ ಗೋವಿಂದ.
ಇಷ್ಟು ದೂರ ಬಂದಾಗ ನಮ್ಮ ನಾರ್ಕೋಡ್ ಜಂಕ್ಷನ್ ಅಂತ ಇದೆ. ಇಷ್ಟೆಲ್ಲ ನೋಡಿ, ಆ ಸಹಸ್ರಾರು ಮಂದಿ ಈ ಕಡೆಯಿಂದ ಬಂದಿದ್ದಾರೆ. ನಾರ್ಕೋಡಿಗೆ ಬಂದಾಗ ನಾರ್ಕೋಡಿನ ಒಂದು welcome ನೋಡಿ. ವಾ ಸೇರಿರುವ ಎಲ್ಲ ಹೇಗಿದ್ದಾರೆ ವೇಟ್ ಮಾಡ್ಕೊಂಡು ಅಂತ ಹೇಳುವಂಥದ್ದು ಈಗ ನಾವು ನೋಡ್ಬೇಕು. ಹುಲಿ ಹುಲಿ ಡಿಂಗ್ ಡಕ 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 ಡಿಂಗ್ ಡಿಂಗ್ ರಾಜ ಹುಲಿ.
ಕಸ್ತೂರಿ ರಂಗ ತೇಜ ನೀರಿ ಮೆರೆದು ಬಂದ ರಾಜಬೀದಿಯೊಳಗಿಂದ ಸುತ್ತಲೂ ಸಾವಿರಾರು ಸಾಲು ದೀವಿಗೆ ಹತ್ತು ದಿಕ್ಕಲಿ ಬೆಳಗುತ್ತಿದ್ದ ಹಗಲು ತೇಜನೇರಿ ಮೆರೆದು ಬಂದ. ಮೊದಲಾದ ಸುರರಮಣಿಯರು ತುಂಬಿದಾರುತಿಯ ಪಿಡಿದು ಕೂಡಿ ಪಾಡಲು.
ಹೇ ಪವನ ಪುತ್ರ ಹನುಮಂತ ಬಲ ಭೀಮಾಂಜನೇಯ.
ನಾರಾಯಣನ ಧ್ಯಾನದಿಂದ ನರಕ ಭಯವಿಲ್ಲವು ಗುಬ್ಬಿಯ
ಲಘುಪಹಾರ. ಹೌದು, ಒಮ್ಮೆ ಬಳಸೋ ವಿಷಯ ನೋಡಿ.
ಹೇಗೆ ಆಗಿದೆ?
ಚಂದ್ರಣ್ಣ, thank you. ನಮ್ಮ ಯುವಕ ಮಂಡಲದ ಒಂದು ಎಲ್ಲ ಬಂಧುಗಳಿಗೆ ಲಘುಪಹಾರದ ವ್ಯವಸ್ಥೆ ಮಾಡಿದ್ದೀರಿ. ಅನ್ನದಾತೋ ಸುಖಿ ಭಾವ. ಎಲ್ಲರ ಪರವಾಗಿ ಧನ್ಯವಾದ ನಿಮಗೆ. Thank you so much.
ಅದನ್ನು ಸ್ವೀಕರಿಸಿದಂತ ಎಲ್ಲ ಭಕ್ತರಿಗೂ ಧನ್ಯವಾದಗಳು.
Okay, ಧನ್ಯವಾದ ನಿಮಗೆ.
सकल जगाचा तारणहार तू, या विश्वाचा पालनहार तू, मोदक प्रिय तू मंगलदाता भक्त.
ನಂದಿ ವಾಹನನೇ ಕೇದಾರನಾಥನೇ ಕಾಶಿ ವಿಶ್ವೇಶ್ವರನಾಳೋನೆ ಅಡ್ಡಬೊಟ್ಟು ಶಂಕರನೇ ಕೈಲಿ ಜೋಳಿಗೆಯ ಹಿಡಿಯುತ್ತ ಜಗವ ಕಾಯೋ ಜಂಗಮ.
ದಾರಿ ಕೈ ಎಂಜಲು ಚಿಕ್ಕ ಮಕ್ಕಳು ಅಳುತ್ತಾರೆ, ಹೋಗೋ ದಾಸಯ್ಯ ಹೋಗೋ ದಾಸಯ್ಯ. ಬೀಸದ ಕಾಸಿಗೆ ದವಸವನ ತಂದೆ, ಕೂಸಿಗೆ ಸಾಲದು ಹೋಗೋ ದಾಸಯ್ಯ. ಎಂಜಲು ಚಿಕ್ಕ ಮಕ್ಕಳು ಅಳುತ್ತಾರೆ, ಹೋಗೋ ದಾಸಯ್ಯ ಹೋಗೋ ದಾಸಯ್ಯ.
ಸುತ್ತ ಬಂದ ನೋಡೆ, ಬಂದ ಕೃಷ್ಣ ಬಂದ ಕೃಷ್ಣ ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪವೃಂದದಿ ಆನಂದಿಸುತ್ತ ಬಂದ ನೋಡೆ. ಗೋವಮೇವ ನೀವ ದೇವ ಬಂದನು ಕೃಷ್ಣ ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪವೃಂದದಿ ಆನಂದಿಸುತ್ತ ಬಂದ ನೋಡೆ. ಬಂದ ಕೃಷ್ಣ ಆಹಾ ಬಂದ ಕೃಷ್ಣ ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪವೃಂದದಿ ಆನಂದಿಸುತ್ತ ಬಂದ ನೋಡೆ. ಪಾಪ ಕೋಪ ಗೋಪ ರೂಪ ಬಂದ ನೋಡೆ, ಪಾಪ ಕೋಪ.
ಐದೂವರೆ ಗಂಟೆಗೆ ಹೊರಟಿರುವಂತಹ ನಮ್ಮ ಗಣೇಶನ ಮೂರ್ತಿ ಜಲಸ್ತಂಭನ ಹನ್ನೆರಡು ಒಂದು ಗಂಟೆ ಆಯ್ತು.
ಒಂದು ಗಂಟೆ ಆಯ್ತು.
ಒಂದು ಗಂಟೆಗೆ ನಾಗಪಟ್ಟಣದ ಪಯಸ್ವಿ ನದಿಗೆ ಬಂದಿದೆ ಜಲಸ್ತಂಭನದೊಂದಿಗೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳಿಕೊಳ್ಳುವಲ್ಲ. ಸಾಕಷ್ಟು ಮಂದಿ, ಸಾವಿರಾರು ಸಾವಿರಾರು ಮಂದಿ ಸೇರ್ಕೊಂಡಿದ್ದಾರೆ ಅಂತಿಮ ವಾದ ಜಲಸ್ತಂಭನಕ್ಕಾಗಿ. ಇಲ್ಲ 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 ನೋಡಿ, ಏ ಕರೆಕ್ಟ್ ಇಲ್ಲ, ನಾ ಬಂದಲ್ಲಿ ಬನ್ನಿ ಅಂತ.
ಈಗೆಲ್ಲ ಮಾಲೆ ಬಟ್ಟೆಗೆ ಬೇಕಾಯ್ತು.
ಮನೆ ಮನೆ ತಕಣಿಯ
ಈಗ ಗೋಸನ.
ಮೋರ್ಯ ಮೋರ್ಯ ಮೋರ್ಯ
ನೀವು ಸಹ ಮುಳುಗಬೇಕು, ನೀವು ಸಹ ಮುಳುಗಬೇಕು, ನೀವು ಸಹ ನೀವು ಸಹ ಮುಳುಗಬೇಕು. ಹೋದ ವರ್ಷ.
ಮಹಾದ್ವಾರೆಯ.